ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಮಕ್ಕಳ ಬಗ್ಗೆ ಜಾಗತಿಕವಾಗಿ ಅಂದಾಜು 28 ದಶಲಕ್ಷ ಮಂದಿಯನ್ನು ಬಾಧಿಸುತ್ತಿರುವ ವಂಶಪಾರಂಪರ್ಯವಾಗಿ ಬರಬಹುದಾದ ನರಮಂಡಲದ ಬೆಳವಣಿಗೆಗೆ ಸಂಬಂಧಿಸಿದ ಸಂಕೀರ್ಣವಾದ ಅನಾರೋಗ್ಯಗಳ ಸಮೂಹವೇ ASD. ಪ್ರಸ್ತುತ ವಂಶಾವಳಿಗಳು ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಹಲವಾರು ಅಂಶಗಳು ASD ಉಂಟಾಗುವ ಕಾರಣ ಎಂಬುದು ವೈದ್ಯಕೀಯ ಜಗತ್ತಿನ ತಿಳುವಳಿಕೆಯಾಗಿದೆ. ಹೆತ್ತವರಲ್ಲಿ ಇರಬಹುದಾದ ಮಾನಸಿಕ ಅನಾರೋಗ್ಯಗಳು ಮತ್ತು ಅವರ ಶಿಶು ಜನನಕ್ಕೆ ಮುನ್ನ ಆಟಿಸಂ ಸ್ಪೆಕ್ಟ್ರಮ್ ಡಿಸಾರ್ಡರ್ ತುತ್ತಾಗುವ ಸಂಭವ ಅಪಾಯಗಳ ನಡುವಿನ ಸಂಬಂಧದ ಬಗ್ಗೆ ಸ್ವೀಡನ್ ಮತ್ತು ಯುನೈಟೆಡ್ ದೇಶಗಳ ಅಧ್ಯಯನಕಾರರು ಇತ್ತೀಚೆಗೆ ನಡೆಸಿದ ಬೃಹತ್ ಜನಾಧಾರಿತ ಅಧ್ಯಯನದ ವಿಷಯವಾಗಿ ಅಂತಾರಾಷ್ಟ್ರೀಯ ವೈಜ್ಞಾನಿಕ ನಿಯತಕಾಲಿಕ ಲ್ಯಾನ್ಸೆಟ್ ಇತ್ತೀಚೆಗೆ ವರದಿ ಪ್ರಕಟಿಸಿದೆ. ತಂದೆ ಮತ್ತು ತಾಯಿ ಇಬ್ಬರಿಗೂ ಮಾನಸಿಕ ಅನಾರೋಗ್ಯಗಳಿದ್ದ ಸಂದರ್ಭದಲ್ಲಿ ಶಿಶುವಿನಲ್ಲಿ ASD ಉಂಟಾಗುವ ಸಾಧ್ಯತೆ ಅತ್ಯಧಿಕ. ಅದರಲ್ಲಿಯೂ ತಾಯಿ ಮಾನಸಿಕ ಅನಾರೋಗ್ಯ ಬಾಧಿತೆಯಾದರೆ ಶಿಶುವಿನಲ್ಲಿ ಆಟಿಸಂ ಉಂಟಾಗುವ ಸಾಧ್ಯತೆ ಹೆಚ್ಚಾದರೆ ತಂದೆ ಮಾತ್ರ ತೊಂದರೆಗೀಡಾದಲ್ಲಿ ಸಾಧ್ಯತೆ ಕಡಿಮೆ. ಹೆತ್ತವರ ಮಾನಸಿಕ ಅನಾರೋಗ್ಯಗಳು ಮಕ್ಕಳಲ್ಲಿ ASD ಉಂಟಾಗುವ ಅಪಾಯದ ಮೇಲೆ ಪರಿಣಾಮ ಬೀರುತ್ತದೆ. ಇದರ ಜೊತೆಗೆ ವಂಶಾವಳಿಯ ಅಂಶಗಳು ಕೂಡ ಪ್ರಭಾವ ಹೊಂದಿರುತ್ತದೆ. ತಾಯಿಯ ಮಾನಸಿಕ ಅನಾರೋಗ್ಯವು ಶಿಶುವಿನಲ್ಲಿ ಆಟಿಸಂ ಉಂಟಾಗುವುದಕ್ಕೆ ಜನನ ಪೂರ್ವ ಒಂದು ಬಲವಾದ ಕಾರಣವಾಗಿರುತ್ತದೆ ಎಂಬುದಾಗಿ ಡೆನ್ಮಾರ್ಕ್ ಮೂಲದ ಅಧ್ಯಯನವೊಂದು ಹೇಳಿದೆ. ಗರ್ಭ ಧರಿಸಿದ ಅವಧಿಯಲ್ಲಿ ತಾಯಿ ಒತ್ತಡಕ್ಕೆ ಒಳಗಾಗಿದ್ದರೆ ಅದರಿಂದ ರೋಗಪ್ರತಿರೋಧಕ ಶಕ್ತಿಯು ಅನಿಯಂತ್ರಿತವಾಗಿದ್ದು, ಇದರಿಂದ ಬಾಲ್ಯಕಾಲದಲ್ಲಿ ಆಟಿಸಂಗೆ ತುತ್ತಾಗುವ ಅಪಾಯ ಹೆಚ್ಚಾಗುತ್ತದೆ. ಅಸಹಜ ದೈಹಿಕ ಒತ್ತಡ ಪ್ರತಿಸ್ಪಂದನೆ ಶಿಶುವಿನಲ್ಲಿ ಅಸಹಜ ಪ್ರತಿಸ್ಪಂದನೆಗೆ ಕಾರಣವಾಗಬಹುದು. ಇದು ಆಟಿಸಂ ಅಪಾಯ ಹೆಚ್ಚಲು ಕಾರಣವಾಗುತ್ತದೆ. ತಾಯಿ ಒತ್ತಡಕ್ಕೆ ತುತ್ತಾಗಿರುವುದು ಮತ್ತು ಇದು ASDಯ ಜತೆಗೆ ಹೊಂದಿರುವ ಸಂಬಂಧದ ಬಗ್ಗೆ ಪರಿಶೀಲಿಸುವುದಾದರೆ ನಿರ್ದಿಷ್ಟವಾಗಿ ಸೆರೋಟೋನಿನ್ ವಂಶಾವಳಿಯ ಬಗ್ಗೆ ಗಮನ ಕೇಂದ್ರೀಕರಿಸಬೇಕಾಗುತ್ತದೆ. ಏಕೆಂದರೆ ಇದು ಒತ್ತಡ ಪ್ರತಿಸ್ಪಂದನೆಯ ವಿಷಯದಲ್ಲಿ ಪ್ರಧಾನ ಪಾತ್ರ ಹೊಂದುವುದು ಎಂಬುದು ಅಧ್ಯಯನದಲ್ಲಿ ತಿಳಿದಿದೆ. ಈ ವಂಶವಾಹಿಯು ಆಟಿಸಂ ಹಠ ಹಾಗೂ ಆಗ್ರಹಗಳ ಸಂಭವಗಳ ಜೊತೆಗೆ ಸಂಬಂಧ ಹೊಂದಿದೆ. ಆಟಿಸಂ ಉಂಟಾಗುವ ಅಪಾಯವು ಹೆತ್ತವರಲ್ಲಿ ಕಾಣಿಸಿಕೊಳ್ಳುವ ಎಲ್ಲ ವರ್ಗದ ಮಾನಸಿಕ ಅನಾರೋಗ್ಯದಲ್ಲೂ ಹೆಚ್ಚಾಗುತ್ತದೆ. ಅದರಲ್ಲಿಯೂ ತಾಯಿಯು ಮಾನಸಿಕ ಅನಾರೋಗ್ಯ ಹೊಂದಿದ್ದರೆ ಈ ಅಪಾಯ ಹೆಚ್ಚು. ನರ ಅಭಿವೃದ್ಧಿಗೆ ಸಂಬಂಧಿಸಿದ ತೊಂದರೆಗಳು, ಮನೋಭಾವ ಸಮಸ್ಯೆಗಳು, ನ್ಯೂರಾಟಿಕ್ ಸಮಸ್ಯೆಗಳು ಮತ್ತು ಸೈಕೋಆಕ್ಟಿವ್ ದ್ರವ್ಯಗಳ ವ್ಯಸನ ಸೇವನೆಯಿಂದ ಶಿಶು ಆಟಿಸಂ ತುತ್ತಾಗುವ ಅಪಾಯ ಹೆಚ್ಚಾಗುತ್ತದೆ. ಇದೇ ಆಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.